ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ನಗರ ಬಿಜೆಪಿ ವಕ್ತಾರ ಮೋಹನ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ವಕ್ತಾರರಾದ ದಯಾನಂದ ಪಟೇಲ್, ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜ ಅರಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೈಸೂರಿಗೆ ಆಷಾಢ ಮತ್ತು ಆಶ್ವಯುಜ ಇದೆರಡು ಮಾಸಗಳು ಬಹಳ ಪ್ರಾಚೀನ, ಅತಿ ಹೆಚ್ಚು ಮುಖ್ಯವಾದ, ಅತಿ ಸಂಭ್ರಮಿಸುವಂಥ mysuru ಸಂಭ್ರಮಿಸುವಂಥ ಎರಡು ತಿಂಗಳುಗಳು. ಆಷಾಢದಲ್ಲಿ ಅಧಿದೇವತೆ ಚಾಮುಂಡೇಶ್ವರಿಯ ಪೂಜೆ, ಆಶ್ವಯುಜದಲ್ಲಿ ದಸರಾ ಸಂಭ್ರಮ, ಇದೆರಡು ಮೈಸೂರಿಗೆ ಇದು. ಈ ಆಷಾಢ ಮಾಸದ ಪೂಜೆಗೋಸ್ಕರ ಕಳೆದ ಒಂದು ತಿಂಗಳಿನಿಂದ mysuru ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮೈಸೂರಿನ ಜಿಲ್ಲಾಡಳಿತ, ಅದರಲ್ಲಿ ಚಾಮುಂಡಿ ಬೆಟ್ಟದ ಆಡಳಿತ ವ್ಯವಸ್ಥೆಯು ಸೇರಿ ಸಾಕಷ್ಟು ತಯಾರಿಗಳನ್ನು ಮಾಡಿದ್ದೀವಿ. ಈ ರೀತಿ ಯಾವುದೇ ದೋ ಲೋಪದೋಷಗಳಾಗಲ್ಲ, ಉಚಿತ ಬಸ್ಸು ಮತ್ತೆ ಏನೇನೋ ಉಚಿತಗಳು ಕೊಡ್ತೀವಿ ಅಂತ ಕಳೆದ ವಾರ ತಾನೇ ಜಿಲ್ಲಾಧಿಕಾರಿಗಳು ನಿಮ್ಮ ಮುಂದೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ನ ಕೇಳಿದ್ವಿ. ಅದೆಲ್ಲ ಪ್ರಸಾರ ನಮಗೂ ಬಹಳ ಸಂತೋಷ ಆಯಿತು ಮೈಸೂರಿನವ್ರಿಗೆ. ಅಟ್ ಕೊನೆಯ ಪಕ್ಷ ಈ ಸಾರಿ ಏನಾದರೂ ಚಾಮುಂಡಿ ದೇವತೆನ ಒಳ್ಳೆಯ ದರ್ಶನ ಮಾಡಿಸಿ ನಮಗೂ ಸಹ ಒಳ್ಳೇದಾಗತ್ತೆ ಈ ಸಾರಿ ಅಂತ. ಆದರೆ ಪ್ರಥಮ ಚುಂಬನಂ ದಂತ ಭಗ್ನಂ ಅಂತ ಒಂದು ಗಾದೆ ಇದೆ. ಹಾಗೆ ಮೊದಲನೇ ಶುಕ್ರವಾರ ಇವರ ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದಿರೋದು ನಮ್ಮ ಗಮನಕ್ಕೆ ಬಂದಿದೆ. ನೀವೆಲ್ಲರೂ ಪ್ರಸಾರ ಮಾಡಿದ್ದೀರಾ. ಅದರ ಜೊತೆಗೆ ಯಾವುದೇ ಸೋಷಿಯಲ್ ಮೀಡಿಯಾ ತೆಗೆದ್ರು ಅಲ್ಲಿ ಬಂದಿದ್ದಂಥ ಬಹುಶಃ ಒಂದು ಎರಡು ಮೂರು ಲಕ್ಷ ಜನದಲ್ಲಿ ಐವತ್ತು ಅರವತ್ತು ಸಾವಿರ ಜನ ತಮಗಾದ ಅನುಭವಗಳನ್ನು ಫೇಸ್ಬುಕ್ಗಳಲ್ಲಿ ಹಾಕಿದ್ದಾರೆ. ಬಹಳ ನೋವಿನ ಸಂಗತಿ. ಯಾಕೆಂದರೆ ಬಹಳ ಶ್ರದ್ಧೆಯಿಂದ ವರ್ಷದ ಹನ್ನೆರಡು ತಿಂಗಳುಗಳು ಕಾಯ್ದು ಆಷಾಢಕ್ಕೋಸ್ಕರ ಕಾಯ್ತಿರ್ತಾರೆ ಮೈಸೂರಿನ ಜನ, ಅದರಲ್ಲೂ ಮೈಸೂರಿನ ಸುತ್ತಮುತ್ತ ಹಳ್ಳಿಯ ಜನ. ಆಷಾಢ ಮಾಸ ಬಂದರೆ ಅದೊಂದು ಮಾಸದಲ್ಲಿ ನಾವು ದೇವಿನ ಕೇಳ್ಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ, ನಮ್ಗೆ ಒಳ್ಳೇದಾಗುತ್ತೆ, ಮುಂದಿನ ವರ್ಷ ನಾವು ಚೆನ್ನಾಗಿರ್ಬೋದು ಅಂತ. ಆದರೆ ಮೊದಲನೇ ಶುಕ್ರವಾರನೇ ದರ್ಶನಕ್ಕೆ ಅಂತ ಹೋದಾಗ ನಮ್ಮಲ್ಲಿ ಮೊದಲಿಂದ ಪದ ಇದೆ, ನಿಮ್ಮ ಮೊದಲು ಈಗಲ್ಲ, ಆಷಾಢ ಶುಕ್ರವಾರ ಬಂದಿರೋದು ಈಗಲ್ಲ, ಶತಶತಮಾನಗಳಿಂದ ಆಷಾಢ ಶುಕ್ರವಾರ ನಡ್ಕೊಂಡ್ ಬರ್ತಿದೆ. ಜನಸಂಖ್ಯೆ ಜಾಸ್ತಿ ಆಯಿತು, ಪ್ರಚಾರಗಳು ಜಾಸ್ತಿ ಆಯಿತು, ಜನಸಂಖ್ಯೆ ಬರೋದು ಜಾಸ್ತಿ ಆಯಿತು. ನನಗೆ ಗೊತ್ತಿದ್ದಂಗೆ ಎಪ್ಪತ್ತನೇ ಇಸ್ವಿ ಅವಧಿನಲ್ಲಿ ಹಿಂದಿನ ದಿನ ರಾತ್ರಿನ ಮೆಟ್ಲತ್ಕೊಂಡೋಗಿ ಬೆಳಗ್ಗೆ ಐದು ಗಂಟೆಗೆ ನಾಲ್ಕೂವರೆ ಐದು ಗಂಟೆಗೆ ಮೊದಲನೇ ಪೂಜೆಯನ್ನು ಮುಗಿಸಿ ವಾಪಸ್ಸು ಆರು ಗಂಟೆಗೆ ನಡ್ಕೊಂಡ್ ಬರ್ತಂಥ ಕತೆಗಳು ನಮ್ಮ ಸ್ನೇಹಿತರುಗಳೆಲ್ಲ ಮಾಡ್ತಾ ಇದ್ದು ನನಗೆ ಚೆನ್ನಾಗಿ ಗೊತ್ತಿದೆ. ಈ ವರ್ಷ ಬಿಗಿ ಬಂದೋಬಸ್ತ್ ಮಾಡ್ತೀನಿ ಅಂದ್ಬಿಟ್ಟು ಹನ್ನೊಂದು ಗಂಟೆ ಮೇಲೆ ಜನಗಳನ್ನ ಯಾರಿಗೂ ಮೆಟ್ಲತ್ತಕ್ಕೆ ಬಿಟ್ಟಿಲ್ಲ. ಕಾರಣ ಗೊತ್ತಿಲ್ಲ. ಪೊಲೀಸರ ಕೆಲಸ ರಾತ್ರಿ ಹನ್ನೊಂದು ಗಂಟೆಗೆ ಮೇಲೆ ಬೆಟ್ಟ ಹತ್ಲಿಕ್ಕೆ ಬಿಟ್ಟಿಲ್ಲ, ಹತ್ತು ಗಂಟೆ ಮೇಲೆ. ಹಂಗಂತ ಜನ ಹೋಗಿಲ್ಲ ಅಂತಲ್ಲ, ಯಾಕಂದ್ರೆ ಇಲ್ಲೆಲ್ಲ ಸ್ಥಳೀಯರಿರೋದು. ಬೆಟ್ಟಕ್ಕೆ ಯಾವ್ಯಾವ ದಾರಿ ಇದೆ, ಕಳ್ಳ ದಾರಿ ಯಾವ್ದಿದೆ, ಕಾಡು ದಾರಿ ಯಾವ್ದಿದೆ ಅಂತ ಪ್ರತಿದಿನ ಓಡಾಡೋ ಜನ ಆಯಾ ದಾರಿಗಳ ಮೂಲಕ ಬೆಟ್ಟವನ್ನು ತಲುಪಿದ್ದಾರೆ. ಹತ್ತು ಗಂಟೆ ಮೇಲೆ ಪೊಲೀಸರ ಕೆಲಸ ಏನು? ಜನಗಳಿಗೆ ಪ್ರೊಟೆಕ್ಷನ್ ಕೊಡೋದು, ಪ್ರಿವೆಂಟ್ ಮಾಡೋದಲ್ಲ. ಪ್ರೊಟೆಕ್ಷನ್ಗೂ ಪ್ರಿವೆನ್ಷನ್ಗೂ ವ್ಯತ್ಯಾಸ ಇದೆ. ಇರೋದು ಸಾವಿರ ಮೆಟ್ಲು, ಪ್ರತಿ ನೂರು ಮೆಟ್ಲಿಗೆ ಒಬ್ಬೊಬ್ಬ ಪೊಲೀಸ್ನ ಹಾಕಿ ಯಾರು ಬೇಕಾದ್ರೂ ಬನ್ನಿ ಅಪ್ಪ, ನಾವು ರಕ್ಷಣೆ ಕೊಡ್ತೀವಿ, ನಿಮ್ಗೆ ತೊಂದರೆ ಆಗದೆ ನಮ್ಗೆ ದರ್ಶನ ಮಾಡಿ. ಯಾಕಂದ್ರೆ ಮೊದಲನೇ ಪೂಜೆನೆ ಮೊದಲನೇ ನಾನು ನೋಡ್ಬೇಕು ಅನ್ನೋ ತವಕ ಎಲ್ರಿಗೂ ಇರುತ್ತೆ, ಒಂದು ವರ್ಷದಿಂದ ಕಾಯ್ದಿರ್ತಾರೆ. ಅಂಥವ್ರಿಗೆ ತಡೆದೇ ಬಿಟ್ರು. ನೂಕ್ ನುಗ್ಲೆ ಆಗಿದ್ರೆ ಯಾರು ಹೊಣೆ? ಯಾಕಂದ್ರೆ ಆ ಬೆಳಗಿನ ಜಾವ ಮೂರುವರೆಗೆ ಅಲ್ಲೇ ಹೇಳಿ ಅಲ್ಲಿ ಹೋದವ್ರು ನಂಗೆ ಹೇಳದಂತ ಮಾತು ಬಿಡ್ಲಿಲ್ಲ. ನಾವಲ್ಲೇ ಮೆಟ್ಲ ಹತ್ರ ಕಾಯ್ಕೊಂಡು ಕೂತ್ಕೊಂಡ್ವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ನಿಮ್ಮನ್ನು ಬಿಡೋದು ಅಂತ. ನಾಲ್ಕು ಗಂಟೆಗೆ ಏಕಾಕಿ ಬಿಟ್ರೆ ಏನಾಗುತ್ತೆ? ಹೋದ ತಿಂಗಳು ಆಗಿದೆ ಆರ್ ಸಿ ಬಿ ದುರಂತ, ಏಕಾಕಿ ಬಿಟ್ಟಕ್ಕೆ ಏನಾಯ್ತು? ಏನು ಪೊಲೀಸರ ಕೆಲಸ ಏನು? ವರ್ಷದಲ್ಲಿ ಒಂದು ವರ್ಷ ತಿಂಗಳು ಪ್ರೊಟೆಕ್ಷನ್ ಕೊಡೋಕ್ಕಾಗ್ದೆ ಮೆಟ್ಲುಗಳಿಗೆ. ಇವ್ರ ಕೆಲಸನೇ ಅದು, ಪ್ರೊಟೆಕ್ಷನ್ ಕೊಡೋದು, ಪ್ರಿವೆಂಟ್ ಮಾಡೋದಲ್ಲ. ನೀವು ಎಲ್ಲರೂ ತಡೆದೇ ಬಿಟ್ರೆ ಅಲ್ಲಿ ಆಷಾಢ ಮಾಸ ಯಾಕೆ ಮಾಡ್ತೀರಾ? ಮತ್ತೆ ಬಸ್ಸಲ್ಲಿ ಬರಂಗಿಲ್ಲ, ಖಾಸಗಿ ಬಸ್ಸಲ್ಲಿ ಬರಂಗಿಲ್ಲ, ಖಾಸಗಿ ಕಾರ್ನಲ್ಲಿ ಬರಂಗಿಲ್ಲ, ಖಾಸಗಿ ದ್ವಿಚಕ್ರ ವಾಹನಗಳಲ್ಲಿ ಬರಂಗಿಲ್ಲ, ನಡ್ಕೊಂಡು ಹೋಗೋಣ ಮೆಟ್ಲಾರುಗಳು ಬರಂಗಿಲ್ಲ. ಹೋಗೋ ಬಗೆ ಹೆಂಗೆ? ಇವ್ರು ಮಾಡಿದ ವ್ಯವಸ್ಥೆನಲ್ಲಿ, ಇವ್ರು ಹೇಳೋದ ವ್ಯವಸ್ಥೆನಲ್ಲಿ ಅಲ್ಲಿ ಹೋಗ್ಬೇಕು. ವ್ಯವಸ್ಥೆನಾದ್ರೂ ಏನು, ಉಚಿತ ದರ್ಶನ ಅಂದ್ರು, ಅದಕ್ಕೆ ಧರ್ಮ ದರ್ಶನ, ಅದಕ್ಕೊಂದು ಕ್ಯೂ, ಮುನ್ನೂರು ರೂಪಾಯಿ ಕ್ಯೂ, ಎರಡು ಸಾವಿರ ರೂಪಾಯಿ ಕ್ಯೂ. ಹೋಗ್ಲಿ, ಎರಡು ಸಾವಿರ ರೂಪಾಯಿ ಕ್ಯೂನ್ಗಾರಿಗಾದ್ರೂ ವಿಶೇಷ ದರ್ಶನ ಮಾಡಿದ್ರ ಇಲ್ಲ, ಮುನ್ನೂರು ರೂಪಾಯಿನವ್ರಿಗಾದ್ರೂ ದರ್ಶನ ಆಯ್ತಾ ಇಲ್ಲ, ಧರ್ಮ ದರ್ಶನವ್ರಿಗೆ ಆಯ್ತಾ ಇಲ್ಲ. ಇನ್ನು ಕಾಲ್ನಡಿಗೆಲ್ಲಿ ಹೋದವ್ರಿಗೆ ಏನ್ ಹೇಳಿದ್ರು? ನಂದಿನಿ ಅವ್ರ ಜೊತೆಗೆ ಒಪ್ಪಂದ ಮಾಡ್ಕೊಂಡಿದೀವಿ, ಬಂದೇಟಿಗೆ ಹಾಲು ಕೊಡ್ತೀವಿ, ಮೊಸರು ಕೊಡ್ತೀವಿ, ಸ್ವೀಟ್ ಕೊಡ್ತೀವಿ, Dry fruits ಕೊಡ್ತೀವಿ.
Dry fruits dry fruits.
ಏನೋ ಇವ್ರು ಹೇಳಿದ್ ಕೇಳಿದ್ರೆ ಎಂಥ ಪುಣ್ಯವಂತರಪ್ಪ ಮೈಸೂರಿಗೂ ಅಂತ ನನಗೂ ಬಹಳ ಅನಿಸಿತ್ತು. ಡ್ರೈ ಫ್ರೂಟ್ಸ್ ಇರ್ಲಿ, ಅವ್ರ ಫ್ರೂಟ್ಸ್ನೂ ಅವ್ರು ತಿನ್ನಕ್ ಬಿಡ್ಲಿಲ್ಲ, ಅವರು ತಂದಿದ್ದ ಫ್ರೂಟ್ಸ್ನ ಕಿತ್ಕೊಂಡ್ರು. ಈಗೆಲ್ಲ ಧರ್ಮ ದರ್ಶನದಲ್ಲಿ ಬಂದು ಪಾಪ ಒಂದು ಧರ್ಮ ದರ್ಶನ ಪಡೆಯೋದಿಕ್ಕೆ ಐದರಿಂದ ಆರು ಗಂಟೆಗಳ ಕಾಲ ಕ್ಯೂನಲ್ಲಿ ಬಂದಿದ್ದಾರೆ. ಅಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕಾಫಿ ಟೀ ವ್ಯವಸ್ಥೆ ಇಲ್ಲ. ಆರು ಗಂಟೆ ಕಾಲ ಬಂದವನಿಗೆ ದರ್ಶನ ಸಿಕ್ಕಿದೆಷ್ಟು? ಒಂದು ಸೆಕೆಂಡಿಗೂ ಕಡಿಮೆ ಕ್ಷಣ. ನಡ್ರಿ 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 ಅಂತ ಹೇಳ್ತಿದ್ದಾರೆ. ಮುನ್ನೂರು ರೂಪಾಯಿ ಕೊಟ್ಟವ್ರಿಗೂ ಸೇಮ್, ಎರಡು ಸಾವಿರ ರೂಪಾಯಿ ಕೊಟ್ಟವ್ರಿಗೂ ಸೇಮ್. ಆದ್ರೆ ಯಾರು ವಿ ಐ ಪಿ ಅಂತ ಹೋದ್ರು, ವಿ ಐ ಪಿ ಅಂದ್ರೆ ಯಾರು ನಿಮಗೆ ನಾನೇ ಡಿಫೈನ್ ಮಾಡಬೇಕಾಗಿಲ್ಲ.
ವಿ ಐ ಪಿಗಳು ಅರ್ಧ ಅರ್ಧ ಗಂಟೆ ದರ್ಶನ ಮಾಡಿದ್ದಾರೆ, ಅವರು ಕ್ಯೂ ನಿಂತಿಲ್ಲ, ಧರ್ಮ ದರ್ಶನದ ಕ್ಯೂನಲ್ಲಿ ಬಂದಿಲ್ಲ, ಮುನ್ನೂರು ರೂಪಾಯಿ ಕೊಟ್ಟಿಲ್ಲ, ಎರಡ್ ಸಾವಿರ ರೂಪಾಯಿ ಕೊಟ್ಟಿಲ್ಲ. ಅವ್ರು ಬಂದು ಸ್ಟೇಟ್ಮೆಂಟ್ ನೀವುಗಳೇ ರೆಕಾರ್ಡ್ ಮಾಡಿದಿರ, ತಾಯಿಯ ಒಂದೇ ದರ್ಶನ ಆಯ್ತು ನಮ್ಗೆ ಸೌಭಾಗ್ಯ. ಅಲ್ಲ ಸ್ವಾಮಿ, ನೀವು ವಿ ಐ ಪಿ ಆಗ್ಲಿಕ್ಕೆ ಆ ತಾಯಿ ಈಗಾಗಲೇ ಹರಿಸಿದ್ದಾರೆ. ಏನೋ ಒಂದು ಆಡಳಿತದ ಪೋಸ್ಟು, ವಿ ಐ ಪಿನೋ, ವಿ ಐ ಪಿ ಆದ್ಮೇಲೆ ಅಧಿಕಾರಿ ಆಗಿರ್ಬೇಕು, ಎಮ್ ಎಲ್ ಎ ಆಗಿರ್ಬೇಕು, ಎಂ ಪಿ ಆಗಿರ್ಬೇಕು, ಅಥವಾ ಪ್ರಸಿದ್ಧಿ ಪಡೆದಿರ್ಬೇಕು, ಪ್ರಖ್ಯಾತರಾಗಿರ್ಬೇಕು. ಇಂಥವ್ರನ್ನ ವಿ ಐ ಪಿ ಅಂತ. ಇವ್ರಿಗೆಲ್ಲ ಇದಾಗಬೇಕು ಅಂದ್ರೆ ಆ ತಾಯಿಯ ಆಶೀರ್ವಾದ ಅನುಗ್ರಹ ಇರೋದ್ರಿಂದ. ಮತ್ತೆ ಯಾಕೆ ದರ್ಶನ ಪಡಿತೀರಾ? ಪಾಪ ಬಡವರು ಏನು ಇಲ್ದಿರೋರು ಕೇಳಕ್ ಬಂದಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡಿ. ನೀವ್ಯಾಕೆ ಬಂದು ಅವ್ರಿಗೂ ತೊಂದರೆ ಕೊಡ್ತೀರಾ? ಸಾಮಾನ್ಯ ಜನರಿಂದ ವಿ ಐ ಪಿಗಳಿಗೆ ತೊಂದರೆ ಆಗತ್ತೆ ಅಂತ ಬಂದೋಬಸ್ತ್ ಮಾಡ್ತಾರೆ. ಆದ್ರೆ ಇಲ್ಲಿ ಸಾಮಾನ್ಯ ಜನರಿಗೆ ವಿ ಐ ಪಿಗಳಿಂದ ತೊಂದರೆ. ಇನ್ನು ಮುಂದೆ ಇದನ್ನ ಸರಿಪಡಿಸ್ಕೋಬೇಕು ಈ ವ್ಯವಸ್ಥೆಗಳನ್ನ. ಇನ್ನು ಮೂರು ವಾರ ಇದೆ, ಜೊತೆಗೆ ಚಾಮುಂಡೇಶ್ವರಿ ವರ್ಧಂತಿ ಇದೆ, ಅವತ್ತಂತೂ ಇನ್ನೂ ಹೆಚ್ಚಿನ ಜನ ಬರೋರಿದ್ದಾರೆ. ನಾನಾದ್ರೂ ಮನವಿ ಮಾಡ್ಕೊಳ್ತೀನಿ, ವಿ ಐ ಪಿಗಳೇ ದಯವಿಟ್ಟು ಬಾಕಿ ದಿನಗಳು ಬಂದು ದರ್ಶನ ಮಾಡಿ, ಏನೂ ಆಗೋದಿಲ್ಲ. ಸಾರ್ವಜನಿಕರಿಗೆ ಸಾಮಾನ್ಯರಿಗೆ ಬಿಟ್ಕೊಡಿ. ಯಾರು ಮೆಟ್ಲತ್ತದೇನೆ ಅಂತಂದ್ರೆ ಅವರಿಗೆ ಅವಕಾಶಗಳನ್ನು ಮಾಡಿಕೊಡಿ, ಪ್ರೊಟೆ ಪ್ರಿವೆಂಟ್ ಮಾಡಬೇಡಿ, ಪ್ರೊಟೆಕ್ಷನ್ ಕೊಡಿ. ಪ್ರತಿ ಹತ್ತು ಮೆಟ್ಲಿಗೆ ಒಬ್ಬ ಪಿ ಸಿನ ಹಾಕಿ, ಏನು ಅದು ಬೇಕಿಲ್ಲ ಆದ್ರೂ ಹಾಕಿ ಪ್ರೊಟೆಕ್ಷನ್ ಕೊಡಿ. ಪ್ರಿವೆಂಟ್ ಮಾಡೋದಲ್ಲ ನಿಮ್ಮ ಕೆಲಸ, ಪ್ರೊಟೆಕ್ಷನ್ ಕೊಡೋದು ನಿಮ್ಮ ಕೆಲಸ. ಇನ್ನು ಮೂರು ಶುಕ್ರವಾರಗಳು ಮತ್ತೆ ವರ್ಧಂತಿ ದಿವಸ ಏನಿದೆ ಅದನ್ನ ಧಾರ್ಮಿಕ ಆಚರಣೆಗಳಿಗೆ ಧಕ್ಕೆ ಬಾರದಂಗೆ. ನಂಬಿಕೆ ಇಲ್ಲಿ ವಿಶ್ವಾಸ ಅನ್ನೋದು, ದೇವರು ಅನ್ನೋದು ಒಂದು ನಂಬಿಕೆ, ವಿಶ್ವಾಸ. ಆ ಜನಗಳ ನಂಬಿಕೆಗೆ ಧಕ್ಕೆ ಬರದಾಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟು ಜನಗಳಿಗೆ ಒಳ್ಳೇದನ್ನು ಮಾಡಿಕೊಡಿ. ಇನ್ನೂ ಹೇಳಬೇಕು ಅಂದ್ರೆ ಈ R J D G pub ಬಾರ್ಗಳಲ್ಲಿ ನಾವು ಈ ಬೌನ್ಸರ್ಗಳನ್ನ ನೋಡಿದ್ವಿ. ನನಗೆ ನಿನ್ನೆ ಬಹಳ ಬೇಜಾರಾಯ್ತು. ಚಾಮುಂಡಿ ಬೆಟ್ಟದೊಳಗೆ ಬ್ಲ್ಯಾಕ್ ಶರ್ಟ್ ಹಾಕೊಂಡು ದೇವರ ಮುಂದೆ ಗರಿ ಗರಿಯಾಗಿ ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡು ಹೋಗಿ ನಿಂತ್ಕೋತೀವಿ. ದೈತ್ಯಾಕಾರದ ಕರಿ ಬಟ್ಟೆ ತೊಟ್ಟಂತ ಬೌನ್ಸರ್ಗಳು ಜನಗಳನ್ನ ತಳ್ತಿದ್ದಾರೆ. ವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ? ಮೊದಲು ಈ ಖಾಸಗಿ ಬೌನ್ಸರ್ಗಳನ್ನ ತೆಗಿಬೇಕು. ಯಾಕೆ ಪೊಲೀಸರ ಪೊಲೀಸರು ನಿಮ್ಮತ್ತ ಏನು ಅನ್ಕೊಂಡಿದ್ದೀರಾ? ಹಣ ಮಾಡೋ ಒಂದು ರೀತಿ ಇದು. ಬೌನ್ಸರ್ಗಳಿಗೆ ಇಷ್ಟು ಕೊಟ್ಟೆ ಅಂತ ಇನ್ನೊಂದು ತೋರಿಸ್ಲಿಕ್ಕೆ. ಮೊನ್ನೆ ಸ್ವೀಟ್ ಕೊಡ್ತಿದ್ದೆ, ಅದ್ರ ಲೆಕ್ಕನ ಬರ್ಸಿದಾರಲ್ವ, ಅದನ್ನ ಚೆಕ್ ಮಾಡಬೇಕು. ಅದ್ರಲ್ಲೂ ಹಣ ಮಾಡಿರ್ತಾರೆ.
ಹಾಗಾಗಿ ಏನು ಈ ಅಧ್ವಾನಗಳು ಮೊನ್ನೆ ಆಷಾಢ ಶುಕ್ರವಾರದ ದಿನ ಆಗಿದೆ, ಇದನ್ನ ಸರಿ ಮಾಡಿಸ್ಬೇಕು ಮತ್ತು ಅಧಿಕಾರಿಗಳ ಧೋರಣೆ ಬದಲಾಗಬೇಕು, ಸರ್ಕಾರದ ಧೋರಣೆ ಬದಲಾಗಬೇಕು. ಸರ್ಕಾರ ನಡೆಸ್ತಿರೋರಿಗೆ ಧಾರ್ಮಿಕ ನಂಬಿಕೆ ಇದೆಯೋ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಮೈಸೂರಿನ ಜನರಿಗೆ ಆದಿದೇವತೆ ಮೇಲೆ ಬಹಳ ಅತಿಯಾದ ನಂಬಿಕೆ ಇದೆ. ಅವರ ನಂಬಿಕೆಗೆ ಚ್ಯುತಿ ಬರದಂತೆ ಆಡಳಿತ ವ್ಯವಸ್ಥೆ ನೋಡ್ಕೋಬೇಕಾದ ಅವ್ರ ಕರ್ತವ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.